ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ. ಕೇಂದ್ರ ಸರ್ಕಾರವು ಇಂದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಜೊತೆ 97 ಹೊಸ tejas mk1A ಯುದ್ಧ ವಿಮಾನಗಳ ಖರೀದಿ ಒಪ್ಪಂದಕ್ಕೆ ಸಹಿ ಹಾಕಿದೆ. ಈ ಒಪ್ಪಂದದ ಮೌಲ್ಯ ಸುಮಾರು 62,370 ಕೋಟಿ ರೂಪಾಯಿ, GST ಹೊರತುಪಡಿಸಿ. ಈ ಹೊಸ ಒಪ್ಪಂದದಲ್ಲಿ 68 ಸಿಂಗಲ್ ಸೀಟರ್ ಹಾಗೂ 29 ಟ್ವಿನ್ ಸೀಟರ್ tejas mk1A ಯುದ್ಧ ವಿಮಾನಗಳು ಜೊತೆಗೆ ಅಗತ್ಯವಾದ ಉಪಕರಣಗಳು ಸೇರಿವೆ. ರಕ್ಷಣಾ ಸಚಿವಾಲಯದ ಪ್ರಕಾರ ಈ ವಿಮಾನಗಳ ಡೆಲಿವರಿ 2027 ಮತ್ತು 28ರಿಂದ ಆರಂಭವಾಗಿ 6 ವರ್ಷಗಳ ಅವಧಿಯಲ್ಲಿ ಪೂರ್ಣಗೊಳ್ಳಲಿದೆ. tejas mk1A ಯುದ್ಧ ವಿಮಾನಗಳಲ್ಲಿ 64%ಕ್ಕಿಂತ ಹೆಚ್ಚು ಭಾಗ ಸ್ವದೇಶಿ ತಂತ್ರಜ್ಞಾನವನ್ನು ಬಳಕೆ ಮಾಡಲಾಗಿದ್ದು, 67 ಹೆಚ್ಚುವರಿ ಉಪಕರಣಗಳನ್ನು ಸೇರಿಸಲಾಗಿದೆ. ಅದರಲ್ಲಿ ಉತ್ತಮ್ AESA radar, ಸ್ವಯಂ ರಕ್ಷಾ ಕವಚ, electronic warfare suite, control surface actuators ಹೀಗೆ ಹಲವು ಅತಿ ಆಧುನಿಕ ಭಾರತೀಯ ವ್ಯವಸ್ಥೆಗಳು ಕೂಡ ಸೇರಿವೆ. ಇದು ನಿಜವಾದ ಆತ್ಮನಿರ್ಭರ ಭಾರತದ ಪ್ರಯತ್ನಕ್ಕೆ ಮತ್ತಷ್ಟು ಬಲ ನೀಡಲಿದೆ. ಈ ಹೊಸ ಒಪ್ಪಂದದೊಂದಿಗೆ ಭಾರತೀಯ ವಾಯುಸೇನೆ ಒಟ್ಟಾರೆ 184ಕ್ಕಿಂತ ಹೆಚ್ಚು ತೇಜಸ್ ವಿಮಾನಗಳನ್ನು ಆರ್ಡರ್ ಮಾಡಿದೆ. ಇದರ ಮೊದಲು 2021ರ ಜನವರಿಯಲ್ಲಿ 83 tejas mk1A ಖರೀದಿಗೆ ಒಪ್ಪಂದ ಮಾಡಿಕೊಂಡಿತ್ತು. ಆದರೆ ಆ ವಿಮಾನಗಳು ಇನ್ನೂ ಕೂಡ ಡೆಲಿವರಿ ಪ್ರಾರಂಭವಾಗಿಲ್ಲ. ಮೊದಲು ಈ ವರ್ಷ ಅಕ್ಟೋಬರ್ ಅಂತ್ಯದೊಳಗೆ ಎರಡು ವಿಮಾನಗಳು ವಾಯುಸೇನೆಗೆ ನೀಡಲಾಗುತ್ತದೆ ಎಂದು ವರದಿಯಾಗಿತ್ತು. ಆದರೆ ಮೂಲಗಳು ತಿಳಿಸಿದಂತೆ ಅದು ಕೂಡ ಸಾಧ್ಯವಾಗಿಲ್ಲ. ಕಾರಣವೆಂದರೆ ವಾಯುಸೇನೆ ಸ್ಪಷ್ಟವಾಗಿ ಹೇಳಿದೆ, ಅವರು ಸಂಪೂರ್ಣವಾಗಿ ಸಿದ್ಧಗೊಂಡ ವಿಮಾನವನ್ನೇ ಸ್ವೀಕರಿಸುವವರು ಎಂದು. mk1A ಆವೃತ್ತಿಯಲ್ಲಿ ವಾಯುಸೇನೆ ಬಯಸಿದ ನಾಲ್ಕು ಪ್ರಮುಖ ವೈಶಿಷ್ಟ್ಯಗಳು ಹೀಗಿವೆ. ಉದಾಹರಣೆಗೆ, ವಿಶೇಷ ಬಾಂಬ್ ಹಾಗೂ ಕ್ಷಿಪಣಿ ಶಸ್ತ್ರಾಸ್ತ್ರಗಳ ಅಳವಡಿಕೆ ಹಾಗೂ ಪರೀಕ್ಷೆ, ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ ಇಂಟಿಗ್ರೇಷನ್ ಇನ್ನೂ ಸಂಪೂರ್ಣಗೊಂಡಿಲ್ಲ. ಆದ್ದರಿಂದ ಡೆಲಿವರಿ ಈಗ ಮುಂದಿನ ವರ್ಷದ ಮೊದಲ ತ್ರೈಮಾಸಿಕದಿಂದ ಆರಂಭವಾಗುವ ಸಾಧ್ಯತೆ ಇದೆ. ಮೂಲತಃ ಡೆಲಿವರಿ 2024ರ ಫೆಬ್ರವರಿಯಂದು ಆರಂಭವಾಗಬೇಕಿತ್ತು. ಆದರೆ ಅಮೆರಿಕದ GE ಕಂಪನಿಯ ಇಂಜಿನ್ ಸರಬರಾಜಿನಲ್ಲಿ ಮತ್ತೆ ತಡವಾಗಿದೆ ಹಾಗೂ ಇತರೆ ತಾಂತ್ರಿಕ ಕಾರಣಗಳಿಂದ ಕಾರ್ಯಕ್ರಮವು ಹಿಂದುಳಿದಿದೆ.
IAFನ ಒಳಗೆ ಕೆಲವರು ಇನ್ನೂ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹೊಸ MK-1Aಗಿಂತಲೂ ಹೆಚ್ಚು ಗಮನವನ್ನು tejas Mk2 ಅಭಿವೃದ್ಧಿಗೆ ನೀಡಬೇಕು ಎಂದು ಹೇಳಿದ್ದಾರೆ. ಏಕೆಂದರೆ 2015ರಲ್ಲಿಯೇ IAF ಮತ್ತು HAL ನಡುವೆ ತಲುಪಿದ MK2 ಮೊದಲ ಹಾರಾಟ 2022ರಲ್ಲಿ ನಡೆಯಬೇಕಾಗಿತ್ತು. ಆದರೆ 2021ರಲ್ಲಿ HAL ಮುಖ್ಯಸ್ಥರು 2023ರಲ್ಲಿ ಹಾರಾಟ ನಡೆಯುತ್ತದೆ ಎಂದು ಹೇಳಿದ್ದರು. ಅದು ಕೂಡ ಇನ್ನೂ ನಡೆದಿಲ್ಲ. ತೇಜಸ್ ಕಾರ್ಯಕ್ರಮದ ಇತಿಹಾಸ ನೋಡಿದರೆ ಇದು 1983ರಲ್ಲಿ ಪ್ರಾರಂಭವಾಗಿದ್ದು, ಹಳೆಯ MiG-21ಗಳಿಗೆ ಬದಲಿ ಯುದ್ಧ ವಿಮಾನವನ್ನು ಭಾರತದಲ್ಲಿಯೇ ನಿರ್ಮಿಸುವ ಉದ್ದೇಶದಿಂದ. ಆದರೆ 1994ರೊಳಗೆ ಮೊದಲ ಪ್ರೋಟೋಟೈಪ್ ಬರಬೇಕಾಗಿದ್ದರೂ ವಾಸ್ತವದಲ್ಲಿ ಮೊದಲ ಪ್ರೋಟೋಟೈಪ್ 2001ರಲ್ಲಿ ಹಾರಾಟ ನಡೆಸಿತು. 2013ರಲ್ಲಿ ತೇಜಸ್ಗೆ ಆರಂಭಿಕ ಕಾರ್ಯಾಚರಣೆಯ ಅನುಮೋದನೆ IOC ದೊರೆಯಿತು. 2019ರಲ್ಲಿ ಫೈನಲ್ ಆಪರೇಷನ್ ಕ್ಲಿಯರೆನ್ಸ್ FOC ಸಹಿತ ಮೊದಲ ಯುದ್ಧ ವಿಮಾನ ವಾಯುಸೇನೆಗೆ ನೀಡಲಾಯಿತು. ಪ್ರಸ್ತುತ MiG-21 ಬೈಸನ್ಗಳನ್ನು ವಾಯುಸೇನೆ ಹಂತ ಹಂತವಾಗಿ ನಿವೃತ್ತಿಗೊಳಿಸುತ್ತಿರುವ ಈ ಸಮಯದಲ್ಲಿ ಹೊಸ ತೇಜಸ್ ಯುದ್ಧ ವಿಮಾನಗಳ ಖರೀದಿ ಒಪ್ಪಂದಕ್ಕೆ ಸಹಿ ಹಾಕಿರುವುದು ಅತ್ಯಂತ ತೀರ್ಮಾನಾತ್ಮಕ ಬೆಳವಣಿಗೆಯಾಗಿದೆ. ಆರಂಭಿಕ ಯೋಜನೆಯ ಪ್ರಕಾರ MK2 ಆವೃತ್ತಿ ಬರಬೇಕಾಗಿತ್ತು, ಆದರೆ ಅದರ ಅಭಿವೃದ್ಧಿ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಿದೆ. ಆದ್ದರಿಂದ 2015ರಲ್ಲಿ ಆಗಿನ ರಕ್ಷಣಾ ಸಚಿವ ಮನೋಹರ್ ಪರಿಕ್ಕರ್ ಅವರ ಕಾಲದಲ್ಲಿ HAL ಮತ್ತು IAF ಒಟ್ಟಾಗಿ ತೀರ್ಮಾನಕ್ಕೆ ಬಂದು MK1A ಆವೃತ್ತಿಯನ್ನು ಮಧ್ಯಂತರ ಹಂತವಾಗಿ ತರುತ್ತೇವೆ ಎಂದು ನಿರ್ಧರಿಸಲಾಯಿತು. ಇಂದು ಆ ನಿರ್ಧಾರದ ಫಲವಾಗಿ 97 ಹೊಸ tejas mk1A ಯುದ್ಧ ವಿಮಾನಗಳ ಖರೀದಿ ಒಪ್ಪಂದ ಭಾರತ ಸೇನೆಯ ಶಕ್ತಿಗೆ ಮತ್ತೊಂದು ಬಲ ನೀಡಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.